ಗಂಡ ಹೆಚ್ಚ ಅನಬ್ಯಾಡ ನೀನ ಅಂದರ ಬಿಡೋದಿಲ್ಲ ನಾನ.
ಗಂಡ ಹೆಚ್ಚ ಬ್ಯಾಡ ನೀನ ಅಂದರ ಬಿಡುವುದಿಲ್ಲ ನಾನ.
ಗಂಡ ಹೆಚ್ಚ ಅನಬ್ಯಾಡ ನೀನ ಅಂದರ ಬಿಡೋದಿಲ್ಲ ನಾನ.
ಗಂಡ
ಹೌದು
ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ ಅಂತ ಹೇಳುತ್ತಾ
ಹೌದು ಹೌದ್ರಿಪ್ಪ. ಅದ್ನ ಬಂದ್ ಮಾಡ್ಮೇಲೆ
ಪ್ರಥಮದಲ್ಲಿ ಬಂದು
ಏನಾಯ್ತ್ರಿ ಮಾಸ್ತರ್ ಮಾತ?
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕರಾಗಿರ್ತಕ್ಕಂತಹ
ಹಾ ಹಾ ಹೌದ್ರಿಪ್ಪ.
ಇರುವ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳಿಗೆ ಅನ್ನ ಹಾಕಿ ಸಲ್ಲಿರುವಂತಹ ಪರಮಾತ್ಮನ ಅರ್ಧಾಂಗಿ ಅನಿಸಿಕೊಂಡಿರ್ತಕ್ಕಂತಹ
ಹೌದು ಹೌದ್ರಿಪ್ಪ.
ಆದಿ ಮಾತೆ ಅನಿಸಿಕೊಂಡಿರ್ತಕ್ಕಂತಹ ಜಗತ್ ಕರ್ತ ಅನಿಸಿಕೊಂಡಿರ್ತಕ್ಕಂತಹ ಯಾವ ಜಗತ್ತ ಮಾತೆ ಅನಿಸಿಕೊಂಡಿರ್ತಕ್ಕಂತಹ
ಹೌದು ಹೌದು ಹೌದ್ರಿಪ್ಪ. ಯಾರಿಪ್ಪ ನನ್ನವ್ವ?
ಈ ಜಗತ್ತಿಗೆ ತಾಯಿ ಎನಿಸಿಕೊಂಡಿರ್ತಕ್ಕಂತಹ ಯಾವ ನನ್ನವ
ಹೌದು. ಹಾ ಹಾ
ಯಾವ ಪಾರ್ವತಾದೇವಿಯ ಪಾದಕ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮವನ್ನು ಸಲ್ಲಿಸುತ್ತ
ಹೌದು ಸಲ್ಲಿಸುತ್ತ
ಅದಕ್ಕಾಲಕ್ಕಪ್ಪನ
ಏನಾಯ್ತ್ರಿ ಮಾಸ್ತರ್ ಮಾತ?
ಆ ಯಾವ ಸುವರ್ಣ ಕರ್ನಾಟಕ ಬೆಳಗಾವ ಜಿಲ್ಲೆಯ
ಹೌದು
ಸುವರ್ಣ ಕರ್ನಾಟಕ ಬೆಳಗಾವ ಜಿಲ್ಲೆಯ
ಹೌದು ಏನಾಯ್ತ್ರಿಪ್ಪ?
ರಾಯಬಾಗ ತಾಲೂಕಿನ ಪೈಕಿ
ಹೌದು
ಚಿಂಚಲಿ ಗ್ರಾಮದಲ್ಲಿ ಹಿಂಬಾಗಿ ವಾಸ ಮಾಡಿರ್ತಕ್ಕಂತಹ
ಯಾರೀಪ್ಪ ನನ್ನ ತಾಯಿ?
ಕೆಟ್ಟ ರೈತರನ್ನ ಮರ್ದನ ಮಾಡಿ ಸಿಸ್ಟರ್ನ ಪರಿಪಾಲನೆ ಮಾಡಿ
ಮಾಡಿ ಮಾಡಿ ಮಾಡಿ
ನೀ ತೆಗಿಬ್ಯಾಡ
ಹಾ ಹಾ ಕೋಡಿ
ಗಂಡ ಹುಡುಗರು ರಾಡಿ.
ಹಾ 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 ಹಿಂಗಾಯ್ತ್ರಿಪ್ಪ.
ಅದಕ್ಕ
ಏನಾಯ್ತ್ರಿ ಮಾಸ್ತರ ಮಾಸ್ತ?
ಆ ಸಿಸ್ಟರ್ನ ಪರಿಪಾಲನೆ ಮಾಡಿ ದುಷ್ಟರ್ನ ಮರ್ದನ ಮಾಡಿರ್ತಕ್ಕಂತಹ
ಯಾರೀಪ್ಪ?
ಕೀಲ ಮತ್ತು ಕಿಟ್ಟ ಅಂತಕ್ಕಂಥ ದೈತರನ್ನ ಮರ್ದನ ಮಾಡಿ
ಹೌದು
ನಾನು ಅಂತ ದೈತರನ್ನ ಸಂಹಾರ ಮಾಡಿ ಯಾವ ಪುಣ್ಯ ಕ್ಷೇತ್ರವಾಗಿರ್ತಕ್ಕಂಥ ಪಾವನ ಕ್ಷೇತ್ರವಾಗಿರ್ತಕ್ಕಂತಹ
ಹೌದ್ರಿಪ್ಪ. ಹಾ ಏನಾಯ್ತ್ರಿ ಮಾಸ್ತರ ಮಾತ?
ಯಾವ ಸುಕ್ಷೇತ್ರವಾಗಿರ್ತಕ್ಕಂತಹ ಯಾವ ಚಿಂಚಲಿ ಗ್ರಾಮದಲ್ಲಿ ಹಿಂಬಾಗಿ ವಾಸ ಮಾಡಿರ್ತಕ್ಕಂತಹ ಯಾವ ನನ್ನವ
ಯಾರೀಪ್ಪ? ಹೌದು. ಹಾ ಮಾಯಕ್ಕ.
ಅಕ್ಕ ಮಾಯಕ್ಕ ದೇವಿಯ ಪಾದಕ ಕೂಡ
ಹೌದ್ರಿಪ್ಪ.
ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಅದೇ ರೀತಿಯಾಗಿ
ಸಲ್ಲಿಸುತ್ತ ಏನಾಯ್ತ್ರಿಪ್ಪ ಅದೇ ರೀತಿ?
ಯಾವ ಸುವರ್ಣ ಕರ್ನಾಟಕ ಬೆಳಗಾವ ಜಿಲ್ಲೆಯ
ಹಾ ಸುವರ್ಣ ಕರ್ನಾಟಕ ಬೆಳಗಾವಿ ಜಿಲ್ಲೆಯ
ಸವದತ್ತಿ ತಾಲೂಕಿನ ಸವದತ್ತಿ ಗುಡ್ಡದ ಮೇಲೆ ಆಸೀನರಾಗಿರ್ತಕ್ಕಂತಹ
ಯಾರೀಪ್ಪ ನನ್ನವ ಗುಡಿದಲ್ಲವ?
ಯಾವ ನನ್ನವ
ಆ
ಎಲ್ಲರ ಅಮ್ಮ ಎಲ್ಲಮ್ಮ ಅನಿಸಿಕೊಂಡಿರ್ತಕ್ಕಂತಹ ಯಾವ ಎಲ್ಲಮ್ಮ ದೇವಿಯ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಆ ಯಾಕಪ್ಪ ಅಂತಂದ್ರ ಸುವರ್ಣ ಕರ್ನಾಟಕ ಬಾಗಲಕೋಟ ಜಿಲ್ಲೆಯ
ಹೌದ್ ಹೌದ್ರಿಪ್ಪ. ಸಲ್ಲಿಸುತ್ತ ಏನಾಯ್ತ್ರಿ ಸರ ಮಾತ? ಏನಾಗ್ಯದ್ರಿಪ್ಪ? ಹೌದ್. ಹಾ ಬಾಗಲಕೋಟೆಯ ಜಿಲ್ಲೆಯ
ಮುಧೋಳ ತಾಲೂಕಿನ
ಹಾ ಮುಧೋಳ ತಾಲೂಕಿನ
ಸುಕ್ಷೇತ್ರವಾಗಿರ್ತಕ್ಕಂತಹ
ಹಾ ಯಾವದ್ರಿಪ್ಪ?
ಆ, ಯಾವ್ದಪ್ಪ ಅಂತಂದ್ರ ಪಿ ಎಂ ಬುದ್ನಿ ಗ್ರಾಮದಲ್ಲಿ ಹಿಂಬಾಗಿ ವಾಸ ಮಾಡಿರ್ತಕ್ಕಂತಹ ಆ ಇಲ್ಲಿ ಭಕ್ತರ ಭವಬಂಧನವನ್ನು ಬಿಡಿಸಿ ಶಿಷ್ಟರನ್ನ ಪರಿಪಾಲನೆ ಮಾಡಿ ಆ ಭಗವಂತನ ಮೇಲೆ ಅನ್ಯಾಯ ಮಾಡಿದವರಿಗೆ ಮೂಲಿಗೆ ಕುಣಿಸಿರ್ತಕ್ಕಂತಹ ಆ ಯಾವ ಈ ಊರಿನ ಗ್ರಾಮದ ದೇವರಾಗಿರ್ತಕ್ಕಂತಹ ಮರಡಿ ಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದಕ್ಕೆ
ಯಾವದ್ರಿಪ್ಪ ಊರು? ಯಾರೀಪ್ಪ? ಹೌದು. ಹೌದ್ ಹೌದ್ರಿಪ್ಪ. ಹೌದ್. ಯಾರೀಪ್ಪ? ಹೌದು. ಸಲ್ಲಿಸುತ್ತ ಹಾ ಹಾ ಮೈಕ್ ಹಿಂಗೆ ಕೇಳಕೈತ್ರಿ ನಾ ಒಡಮಾಳಿದ
ಅದ ಹೆಣ್ಮಕ್ಳ ಕೈ ಸಿಕ್ಕಂದ್ರ ಹಂಗ ಅದ.
ಒದರ್ತೈತಂದ್ರಿ.
ಹಾ, ಸೆರಗ ಹಾಕುವ ನೀ ತಲಿ ಮೇಲೆ ಮೊದಲ.
ಹಾ ಹಾ ಸರಿ ಬೇಡ, ನೀರು ಬೀಳತ್ತಾಗ.
ಹಲೋ ಹಲೋ ಹಲೋ, ಸೌಂಡ್ ಇಡವ್ರು ಎಲ್ಲಿಗೇನಪ್ಪ? ಮೈಕಿನ ಎಲ್ಲದಾರು?
ಅದಕ್ಕ ಆ ಸುರುವಿನ ಸಂಧಿಗೆ ಬಂದು ಇವತ್ತಿನ ದಿವಸ
ಹಾ ಹಾ ಏನಾಯ್ತ್ರಿ? ಏನಾಗ್ಯದ್ರಿ ಮಾಸ್ತರ್ ಮಾತ?
ಆ ಇದೇ ಒಂದು ಪಿ ಎಂ ಬುದ್ನಿ ಗ್ರಾಮದೊಳಗ ಮರಡಿ ಸಿದ್ದೇಶ್ವರ ಜಾತ್ರಾ ನಿಮಿತ್ತವಾಗಿ ಏನ್ ಮಾಡ್ಯಾರಪ್ಪ ಅಂತಂದ್ರ
ಏನ್ ಮಾಡಿಕೊಂಡಾರೀಪ್ಪ?
ಆ ಹರದೇಶಿ ಮತ್ತು ನಾಗೇಶಿ ಅಂತಕ್ಕಂಥ ಶಿವಶಕ್ತಿ ಒಕ್ಕವಾದ ಮೇಳಗಣ ಇಲ್ಲಿ ತಮ್ಮ ಊರಿಗೆ ಬರಮಾಡಿಕೊಂಡಾರ.
ಹಾ ಬರಮಾಡಿಕೊಂಡಾರ್ಲೇಪ್ಪ.
ಅವು ಯಾವ್ಯಾವ ಊರಿಂದ ಬಂದಾವ
ಹಾ ಹಾ ಈಗಾಗಲೇ ಸರ್ ಪರಿಚಯ ಮಾಡಿ ಕೊಟ್ಟಾರಿಪ್ಪ.
ಈ ದೈವಿಕ ಪರಿಚಯ ಮಾಡಿ ಕೊಟ್ಟಾರ.
ಹೌದ್. ಹಾ ಹಾ ಕೊಟ್ಟಾರ ಕೊಟ್ಟಾರಿಪ್ಪ.
ಆ ಯಾವ ಸುವರ್ಣ ಕರ್ನಾಟಕ ಹೋಗಿರ್ತಕ್ಕಂಥ ವಿಜಯಪುರ ಜಿಲ್ಲೆ ಕೋಲಾರ ತಾಲೂಕಿನ
ಹಾ ಹಾ ಕೋಲಾರ ತಾಲೂಕಿನ
ಮಟ್ಟಾಳ ಗ್ರಾಮದಿಂದ ಮಾಯಾದೇವಿ ಮಾಯಾಮದೇವಿ ಗಾಯನ ಸಂಘ, ಇದು ಒಂದು ಹೆಮ್ಮೆ ಹಾಡುವಂತ ಕಲಾ ಸಂಘ.
ಹಾ ಹಾ ನಮ್ಮ ಸಣ್ಣ ಸಂಘ, ಚಿಕ್ಕ ಸಂಘ, ಸಣ್ಣ ಬಾಲಕಿಯರ ಸಂಘ.
ಅದಕ್ಕ
ಹಾ ಹಾ ಏನಾಗಿದ್ರಿಪ್ಪ ಮಾಸ್ತರ್ ಮಾತ?
ಇನ್ನೊಂದು ಯಾವ್ದಪ್ಪ ಅಂತಂದ್ರ ಬೆಳಗಾವಿ ಜಿಲ್ಲೆಯ
ಹಾ ಹಾ ಬೆಳಗಾವಿ ಜಿಲ್ಲೆಯ
ಗೋಕಾಕ ತಾಲೂಕಿನ
ಹಾ ಸುತ್ತಮುತ್ತ ತಾಲೂಕಿನ
ಸುತ್ತಮುತ್ತ ತಾಲೂಕು ಬೇರೆ ಮಾತಿರ್ತಾವ ಅದಕ್ಕೆ.
ಆ ಕಡೆ ಕಡೆ ಇರ್ತಾರೆ, ಅವು ಬೇರೆ ತಾಲೂಕ್ರೇ.
ಹಾ, ಮತ್ತ ಹತ್ರ ಬೇಡ.
ಹಾ ಹಾ ದೊಡ್ಡ ತಾಲೂಕು ಅಂದ ಒಂದು.
ಆ ಗೋಕಾಕ ತಾಲೂಕಿನ
ಹಾ ಗೋಕಾಕ ತಾಲೂಕಿನ
ಸುಕ್ಷೇತ್ರವಾಗಿರ್ತಕ್ಕಂತಹ
ಹಾ ಹಾ ಏನಾಯ್ತ್ರಿ ಸರ?
ಆ ಯಾವ ಕೌಜಲಗಿ ಗ್ರಾಮದಲ್ಲಿ ಹಿಂಬಾಗಿ ವಾಸ ಮಾಡಿರ್ತಕ್ಕಂತಹ
ಯಾರೀಪ ನಮ್ಮಪ್ಪವು?
ಆ ವಿಠ್ಠಲ ದೇವರ ಗಾಯನ ಸಂಘವನ್ನ ತಮ್ಮ ಊರಿಗೆ ಬರಮಾಡಿಕೊಂಡು ಈಗಾಗಲೇ ಒಕ್ವಾದ ಇಲ್ಲಿ ಶುರು ಆಗ್ಯದಾಗ್ಯದ.
ಹಾ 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 ಬರಮಾಡಿಕೊಂಡು ಹೌದ್ರಿಪ್ಪ. ಹೌದ್ ಹೌದ್ರಿಪ್ಪ.
ಅದಕ್ಕೆ ಸರಜೋಡಿ ಕಲಾವಂತರು, ಹದಿನೆಂಟು ಪುರಾಣ ಪಂಡಿತರು, ಆರು ಶಾಸ್ತ್ರ ಬಲ್ಲವರು, ಉಪನಿಷತ್ತು ಬಲ್ಲವರು, ವೇದ ಪುರಾಣಗಳನ್ನ ಓದಿಕೊಂಡವರು,
ಏನತ್ತಾರೀಪ್ಪ? ಹೌದು. ಹೌದ್ರಿಪ್ಪ. ಹೌದು. ಹಾ ಹಾ ಎಲ್ಲ ಹರ್ಕೊಂಡು ಕುಡ್ದವ್ರು.
ಅವರ ನಾವೇನು ದೊಡ್ಡವರಲ್ಲ,
ಆ ನಾವೇನ್ ಹತ್ತೇನ್ ದೊಡ್ಡವ್ರಲ್ಲ, ನಾವು ಸಣ್ಣ ಚಿಕ್ಕ ವಯಸ್ಸಿನವ್ರ.
ಇವತ್ತು ನಾವು ಸಣ್ಣ ಬಾಲಕಿಯರ ಸಂಘ.
ಹೌದ್ರಿಪ್ಪ, ನಮ್ಮ ಪುಟ್ಟ ನೋಡ್ಯಾರ ನೋಡ್ರು ಮತ್ತ ಅವ್ರ ಕಾಡವ್ರ ಅವ್ರ.
ಇವತ್ತ ಕೌಜಲಗಿ ಗ್ರಾಮದ
ಹಾ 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 ಏನಂತಾರಿಪ್ಪ ಗುರುಗಳ?
ಆ, ಯಾಕಪ್ಪ ಅಂತಂದ್ರ ಹಿಂದ ನಮ್ಮ ದೊಡ್ಡ ಇಟ್ಟಲನ್ನ ಆಗಿ ಹೋಗಿದ ಕರೆ, ಆದ್ರ ಅವ್ರದ್ದು ಅಲ್ಲೇ ಮುಗಬಾರ್ದು ಅಂತ ತಿಳ್ಕೊಂಡು ಅವರನ್ನು ಬೆಳೆಸಿ ಆ ಭಗವಂತನ ಕೀರ್ತಿಯ ಭಗವಂತನ ಸೇವಾ ಅಲ್ಲೇ ಮುಗ್ಗಬಾರ್ದು ಅಂತ ತಿಳ್ಕೊಂಡು
ಹೌದ್ರಿಪ್ಪ. ಹಾ ಹಾ ಹೌದು. ಹಾ ಹಾ ಹೌದು ಹೌದ್ರಿಪ್ಪ. ಏನ್ ಮಾಡ್ಯಾರ?
ಮತ್ತ ಗುರುನಾಥನ ಸೇವೆಯನ್ನ ಮುಂದುವರ್ಸಿಕೊಂಡು ಬಂದಿರತಕ್ಕಂತಹ ಯಾವ ನಮ್ಮ ತಮ್ಮನ ಸ್ವರೂಪಿ ಆಗಲಿ, ನಮ್ಮ ಅಣ್ಣನ ಸ್ವರೂಪಿ ಆಗಲಿ, ಆ ಮ್ಯಾಲೊಳಗಿರ್ತಕ್ಕಂಥ ಸುರೇಶನ್ನಾಗಲಿ ಶಂಕರನಾಗಲಿ, ಆ ಭಗವಂತ ವಿಠರಾಯ ಏನು ಬುದ್ಧಿ ಹಾಕ್ಯಾನ ಅದು ದೇವ್ರಿಗೆ ಗೊತ್ತಾ?
ಹೌದು. ಯಾರೀಪ್ಪ? ಹೌದು. ಹಾ ಹಾ ಹೌದ್ ಹೌದ್ರಿಪ್ಪ.
ಆದ್ರ ಕೀರ್ತಿ ಅವರ ಆ ಭಗವಂತನ ಸೇವಾನ ಮುಂದುವರ್ಸ್ಕೊಂಡು ಬಂದಾರೆ.
ಹೆಸರು ಉಳಿಸ್ಯಾರಿಪ್ಪ. ಬಂದಾರ ಬಂದಾರ್ಲೇಪ್ಪ.
ಅದಕ್ಕೆ ದೊಡ್ಡ ಮ್ಯಾಲಿಗೊಂದ ಈ ಸಣ್ಣ ಬಾಲಕಿರದ ಸಂಘದಿಂದ
ಹೌದು. ಇರ್ಲಿಪ್ಪ, ನಮ್ದೊಂದು ನಮಸ್ಕಾರಗಳು ಅವ್ರಿಗೆ.
ನಮ್ದೊಂದು ದೊಡ್ಡ ನಮಸ್ಕಾರ.
ಆಯ್ತಾಯ್ತ್ರಿಪ್ಪ.
ಅದಕ್ಕೆ ಸುರುವಿನ ಸಂಧಿಗೆ ಬಂದು ಆ ಸರಜೋಡಿ ಕಲಾವಂತರು ಆ ಬಹಳ ಚಂದ ಸವಿಸ್ತಾರವಾಗಿ ಕೆಲವೊಂದು ವಿಷಯ ಮಾತಾಡಿ ಹೋಗಿದ್ದಾರೆ ಇಲ್ಲಿ.
ಹಾ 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 ಏನಂತಾರಿಪ್ಪ? ಹೌದ್ ಮಾತಾಡ್ಯಾರ ಮಾತಾಡ್ಯಾರಪ್ಪ.
ಆ ಸುರುವಿನ ಸಂಧಿಗೆ ಬಂದು ನಾವು ಒಂದು ಸ್ತೋತ್ರ ಮಾಡಿದೀವಿ, ಅವರು ಒಂದು ಸ್ತೋತ್ರ ಮಾಡಿದ್ರು.
ಹೌದು. ಮಾಡ್ಯಾರ ಮಾಡ್ಯಾರಿಪ್ಪ.
ಏನು ಸ್ತೋತ್ರ ಮಾಡಿದ್ರಪ್ಪ ಅಂತಂದ್ರ,
ಏನ್ ಮಾಡ್ಯಾರಿಪ್ಪ?
ಕೃತಾಯುಗದೊಳಗ ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು.
ಹಾ ಹಾ ಬಂದಿದ್ದು ಬಂದಿದ್ರಿಪ್ಪ ಹಂಕಾರ.
ಯಾವ ಯುಗದೊಳಗ?
ಯಾವ್ದು ನಮಗ್ ಬರುವಂತ ದಳನ ಬಾಯಾಗದ?
ಕೃತಾಯುಗ
ಹಾ ತ್ರೇತಾಯುಗದಾಗ ಹೌದ್ರ ಪ್ರಜೆಗಳಿಗೆ ಅಹಂಕಾರ ಬಂತ ಹೌದನ್ರಿ.
ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು.
ಹಾ ಏನಾಗಿದ್ರಿಪ್ಪ ಅಹಂಕಾರ ಬಂದ ಕಾಲಕ್ಕ?
ಆ ಪ್ರಜೆಗಳ ಅಹಂಕಾರ ಅಡಗಿಸ್ಕೋಸ್ಕರ ಏನು ಮಾಡಿದಪ್ಪ ಅಂತಂದ್ರ, ಬ್ರಹ್ಮದೇವರ ಬಹಳ ಪ್ರಯಾಸ ಪಟ್ಟ ಈಶ್ವರನ ಒಲಿಸ್ಕೊಂಡ.
ಹೌದು ಹೌದು.
ಆ ಈಶ್ವರನ ಒಲಿಸ್ಕೊಂಡ ಕಿಸೆ ಅಲ್ಲಿ ಗಣಪತಿನ ಸೃಷ್ಟಿ ಮಾಡಿಸಿದ್ರು.
ಹಾ ಹಾ ಹೌದ್ರಿಪ್ಪ.
ಇವತ್ತು ನಾವು ಗಣಪತಿನ ಪೂಜೆ ಮಾಡ್ಕೊಂಡ್ರೆ ಬಂದಿರತಕ್ಕಂಥ ವಿಘ್ನ ಎಲ್ಲ ಬಯಲಾಗತ್ತಾವು.
ಹೌದ್ರಿಪ್ಪ.
ಪೂಜೆ ಮಾಡ್ಕೊಲಿಕ್ಕಂದ್ರ
ಹಾ ಹಾ ಏನಾಗ್ತದವು?
ವಿಘ್ನ ಬರ್ತಾವು ಅಂತಕ್ಕಂಥ ಮಾತ ಸರ್ಜೋಡಿ ಕಲಾವಂತರು ಬಡ ಬಡ ಹೇಳಿ ಬಡ ಬಡ ಗಾಡಿಗೆ ಹೋಗಿ ಸ್ಲಾಪ್ ಮನ್ಯಾಗ ನೆಳ ಹಿಡಿದು ಮಾಡ್ಕೊಂಡ್ ಬಿಟ್ಟಿದಾರ ಅವ್ರು.
ಹೌದ್ ಹೌದ್ರಿಪ್ಪ. ಹಾ ಹಾ ಹೇಳ್ಯಾರ ಹೇಳ್ಯಾರಿಪ್ಪ. ಹೌದು. ಆಯ್ತು ಆಯ್ತ್ರಿಪ್ಪ, ಅಟ್ಟರ್ಲೆ ಮತ್ತ
ಅದಕ್ಕೆ ಯಾಕಪ್ಪ ಅಂತಂದ್ರೆ ಬ್ಯಾಸ್ಗಿ ಬಿಸಿಲು ಭಾಳ ಕೆಟ್ಟ.
ತ್ರಾಸ ಬಾಳ್ರಲೇಪ್ಪ.
ಆದ್ರ
ಗೋಧಿಗಳು ಕಮ್ಮಿ ಮಾಡಿದ್ರಪ್ಪ.
ಗೋಧಿ ಕೂಡ ಕಮ್ ಕಮ್ ಮಾಡುದಪ್ಪರ ಇರ್ಲಿ,
ಆ ತಿನ್ನುದ್ರು ಏಲಕ್ಕಿ ಬಾಳಿಕಾಯಿ ತಿನ್ನೋದ್ರಲ್ಲ ಕಮ್ಮಗ.
ಆದ್ರ ಹೆಣ್ಮಕ್ಳ ಜಳ ಭಾಳ ಕೆಟ್ಟ.
ಹಾ ಹಾ ಏನಾಗ್ತದ್ರಿಪ್ಪ ಹೆಣ್ಮಕ್ಳ ಜಳ?
ಹೆಣ್ಮಕ್ಳ ಜಳ ಬಡ್ದಿಲ್ಲ ಕರೆ ಹೋಗಿ ನೀವು ಸ್ಲ್ಯಾಪ್ ಮನ್ಯಾಗ ಮನ್ಕೊಳತ್ತಾರಿ.
ಹೌದ್ ಹೌದ್ರಿಪ್ಪ.
ಏನ್ ಹೆಣ್ಮಕ್ಳ ಜಳ ಬಡಿತಂದ್ರೆ ಯಾವ ಎಲ್ಲಿ ಮನ್ಕೊಳ್ಳೋರ?
ಇನ್ ಎಲ್ಲಿ ಮಾಡ್ಕೊಳ್ಳೋರಿಪ್ಪ?
ಅದಕ್ಕೆ ಇವತ್ತು ದಿವಸ ಆ ಮಟ್ಟಾದಿನ ನಾವು ಹಾಡಕ್ ಬಂದೀವಿ.
ಹಾ ಹಾ ಬಂದೇವ್ರಲೇಪ್ಪ.
ಅದಕ್ಕೆ ನಿಮ್ಮನ್ನ ಮಾತು ಕೇಳೋದೈತಿ, ಏನ್ ಕೇಳೋದೈತಿ ಗೊತ್ತೈತೇನ?
ಏನ್ ಕೇಳ್ತೀರಿ ಕೇಳ್ರಲೇಪ್ಪ.
ಹಾ ಎಲ್ಲ ಕೇಳಿದ್ದೆಲ್ಲ ಹೇಳಿ ಬರ್ತಾರ ಅವ್ರು.
ಹಾ ಹಂಗೆ ಹಂಗೆ ಹೇಳಕ್ ಬರತ್ರಿ.
ಮತ್ ನಿನ್ನಾರು ಹೇಳ್ತೇನೆ.
ನೋಡೋಣ್ರ, ನನಗೂ ಏನ ಸಿಕ್ಕು ಅಂತ ಹೇಳಕ್ ಬರತ್ರಿ.
ಅದಕ್ಕ ಯಾಕಪ್ಪ ಅಂತಂದ್ರ ಆ ಸುರುವಿನ ಸಂಧಿಗೆ ಬಂದ ಕೆಶ ಗಣಪತಿನ ಪೂಜೆ ಮಾಡ್ಕೊಂಡ್ರ ಆ ನಮಗ್ ಬಂದಿರತಕ್ಕಂತ ಕಂಟಕ್ಕೆಲ್ಲ ಬಯಲಾಗತ್ತಾವು.
ಹೌದ್ರಿಪ್ಪ. ಏನಾಗ್ಯದ್ರಿಪ್ಪ? ಮಾಡ್ಕೊಂಡ್ರ? ಹೌದು.
ಮಾಡ್ಕೊಲಿಕ್ಕಂದ್ರ
ಹಾ ಹಾ ಏನಾಗ್ತಾವ್ರಿಪ್ಪ?
ಕಂಟಕ ಓಡುತ್ತಾನೋ ಅಂತಕ್ಕಂಥ ಮಾತು ಹೇಳ್ಯಾರ ಅವರು.
ಆರ ಜನ ಹಿಂಗ ಹೇಳ್ಯಾರಿಪ್ಪ.
ಇವ್ರ ಒಂದು ಮಾತು ಕೇಳೋದೈತಿ.
ಹಾ ಹಾ ಏನಂತ ಕೇಳಾರ?
ಆ ಏನು ಕೇಳೋದೈತಿಪ್ಪ ಅಂತಂದ್ರ
ಏನ್ ಕೇಳ್ಬೇಕಾಗೈತ್ ಕೇಳ್ರಲಿಪ್ಪ.
ಇಲ್ಲಿ ವ್ಯವಹಾರ ಹೆಂಗಾಗಿತ್ತು ಗೊತ್ತೈತಿ ಇವ್ರದು?
ಹೆಂಗಾಗ್ಯದ್ರಿಪ್ಪ?
ಆ ಒಟ್ಟ ಬ್ರಹ್ಮದೇವರ ಪ್ರಯಾಸ ಪಟ್ಟ ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು.
ಹೌದು.
ಬ್ರಹ್ಮದೇವರ ಬಹಳ ತ್ರಾಸ ತಗೊಂಡವ.
ಹಾ ಹಾ ಬ್ರಹ್ಮದೇವರ ಬಾಳ ತ್ರಾಸ ಮಾಡ್ಕೊಂಡ.
ಅಂದ್ರ ಇವತ್ತ ಐವತ್ತು ಕಿಲೋ ನೀ ಇವತ್ತು ಚೀಲ ಹೊರಿಸಿದ್ರ ಅದ ಅದೇ ಬೇರೆ.
ಹೌದು, ಹೆಂಗ್ರಿಪ್ಪ? ಹೌದು. ಹೌದ್ರಿಪ್ಪ.
ಒಂದು ಕ್ವಿಂಟಲ್ ಚೀಲ ಹೊರಿಸಿದ್ರ
ಹಾ ಹಾ ಒಂದ್ ಚಿಂಟಲ್ ಹೊರಿಸ್ರಿ ಹೆಂಗಾಗ್ತದ್ರಿಪ್ಪ?
ತ್ರಾಸ ಆಗ್ತೈತಿಲ್ಲ. ಮತ್ತೆ ನಿಂದ ಕೆಪಾಸಿಟಿ ಬಿಟ್ಟು ಕಿಸೆ ಮ್ಯಾಲ ಚೀಲ ಹೊರಿಸಿದ್ರ ತ್ರಾಸ ಆಗೋದ.
ಮತ್ತ ಆಗೋದ್ರಲ್ಲ ತ್ರಾಸ ಆಗೋದು ಕಮ್ಮಿ ಕಾಲ. ಹೌದು. ಹಾ ಹಾ ಹೌದ್ರಿಪ್ಪ.
ಅದಕ್ಕ ಅಷ್ಟು ತ್ರಾಸ ತಗೊಂಡ ಬ್ರಹ್ಮದೇವರು ಏನು ಮಾಡಿದ?
ಏನ್ ಮಾಡಿದ್ರಿಪ್ಪ?
ಪ್ರಯಾಸ ಬಹಳ ತ್ರಾಸ ತಗೊಂಡು ಈಶ್ವರನ ಹೊಲಿಸ್ಕೊಂಡ.
ಹೌದು.
ಈಶ್ವರನ ಹೊಲಿಸ್ಕೊಂಡ ಕೆಸೆ ಅಲ್ಲಿ ಗಣಪತಿನ ಸೃಷ್ಟಿ ಮಾಡಿಸಿದ್ರು ಅಂತಕ್ಕಂಥ ಮಾತು ಹೇಳಿದ್ರು ಅವರು.
ಹಾ ಹಾ ಏನ್ ಮಾಡಿದ? ಹೇಳ್ಯಾರ ಹೇಳ್ಯಾರಿಪ್ಪ ಈಗಾಗಲೇ.
ಏನಂತನ
ಹೌದ್.
ಅದನ್ನ ಹೇಳತ್ತವ್ರು ನಾವ, ಇದನ್ನ ಹೇಳತ್ತೇನ್ರನ. ಅದಕ್ಕ ಏನ್ ಹೇಳೈತಪ್ಪ ಅಂತಂದ್ರ ಆ ಇವತ್ತ ತ್ರಾಸ ತಗೊಳ್ಳೋ ಒಬ್ಬ, ಅಲ್ಲಿ ಹುಟ್ಟಸವ ಒಬ್ಬ, ಇಲ್ಲಿ ಇಬ್ರು ತಗದ್ ಯಾಕ ಆತ ನಾ ಕೇಳ್ತೇನೆ ನಿಮ್ಮನ್ನ.
ಆಯ್ತಾಯ್ತು. ಹಾ ಹಾ ಏನಾಯ್ತ್ರಿಪ್ಪ? ಹೌದು. ಹೌದು ಹೌದ್ರಿಪ್ಪ. ಬರೋಬರ ಐತ್ರಲ್ಲ, ಕೇಳ್ಬೋದ್ರಲ್ಲ.
ಅಂದ್ರ ಅವ ಗಣಪತಿ ವಿಘ್ನ ಬಯಲು ಮಾಡ್ತಾವಂದಿಲ್ಲ, ಅಲ್ಲಿ ತ್ರಾಸ್ ತಗೊಳ್ಳೋ ಒಬ್ಬ, ಇಲ್ಲೊಬ್ಬ ಹಡ್ಯಾವ ಒಬ್ಬ, ಹಿಂಗೈ ತಗದಿವ್ರದು.
ಅಂದಾರ ಅಂದಾರಿಪ್ಪ. ಹೌದು. ಹೌದು ಹೌದ್ರಿಪ್ಪ.
ಅದಕ್ಕೆ ಇನ್ನೊಂದು ಮಾತು ಏನು ಕೊಡೋದು ಗೊತ್ತೈತೇನ ಅವ್ರಿಗೆ?
ಇನ್ನೊಂದು ಮಾತೇನಾಯ್ತ್ರಿಪ್ಪ?
ಇವ್ರು ಹುಟ್ಟಿಸಿರ್ತಕ್ಕಂಥ ಗಣಪತಿ ಯಾರ್ಯಾರ ಕಂಟಕ ಬಯಲು ಮಾಡಿದ, ಯಾರ್ಯಾರಿಗೆ ಏನೇನು ಕೊಟ್ಟ, ಯಾರ್ಯಾರಿಗೆ ಏನೇನು ಐಶ್ವರ್ಯ ಐಶ್ವರ್ಯ ಕೊಟ್ಟ, ಆ ಯಾರ್ಯಾರ ಬಡವರು ಇದ್ದವ್ರಿಗೆ ಸಿರಿತನ ಕೊಟ್ಟ ಅಂತಕ್ಕಂಥ ಮಾತ ಸರ್ಜೋಡಿ ಕಲಾವಂತರು ಹಾಡಿರ್ತಕ್ಕಂಥ ಹಾಡಿನೊಳಗೆ ನಮ್ಮ ಸಂಶಯ ಬಂದತಿ.
ಹೌದು. ಹೌದ್ರಿಪ್ಪ. ಹೌದು. ಹೌದು. ಹಾ ಹಾ ಬಂದೈತ್ರಲ್ಲಪ್ಪ.
ಮುಂದಿನ ಸಂಧಿಗೆ ಬಂದ ಸರ್ಜೋಡಿ ಕಲಾವಂತರು ಹೇಳ್ತಾರೆ.
ಹಾ ಹಾ ಹೇಳ್ತಾರೆ ಹೇಳ್ತಾರಪ್ಪ.
ಅದಕ್ಕ
ಹಾ ಹಾ ಇನ್ನೊಂದು ಚಾಲ್ ಹಾಡಿ.
ಯಪ್ಪ ಬರೀ ಹಾಡಂದ್ರ ಹಾಡ್ತೇವ ನೀವು ಇದ ಯಾಕಂದ್ರ ಆಯ್ತಾಡ ಸರ್, ಆಯ್ತಾಯ್ತು, ಓಕೆ ಓಕೆ ಆಯ್ತಾರ ಸರ್.
ಓಕೆ ಓಕೆ ರೀ.
ನಾವು ಆಟ ಆಡತ್ತಾರ ಮಾರ್ಗ ಆಡತ್ತಿಲ್ರಿ, ಹೆಣ್ಣ ಗಂಡ ಆಡ್ತಾವ್ರು. ನಾವು ಒಂದು ಒಂದು ಪದ ಒಂದು ಚಾಲ ಆಟ ಆಡತ್ತೇವ್ರಿ. ಅದಕ್ಕೆ ಯಾಕಪ್ಪ ಅಂತಂದ್ರೆ ಸಭಾ ಆಯ್ತಂದ್ರ ಅಂಶ ನೌಶ ನೌಶ ಎಲ್ಲಾರು ಅವ್ರ ಒಬ್ರು ಕಲ್ಲು ಹೋಗ್ಯಾರ, ಒಬ್ರು ಡುಬ್ಬಾನು ತಪ್ಸಾರ.
ಇರ್ಲಿ. ಹಾ ಇರುದಲ್ರಿ, ಹಂಗೆ ಇರುದ್ರಲ್ಲ, ಹಂಗ ಹೋಗೋದ್ರಿಪ್ಪ.
ಇವತ್ ನಮ್ಮ ಮಗ ಅದಾತ ಅಂತ ಕಿಸೆ ತೊಡಿ ಮೇಲೆ ಕುಡ್ಸಾವ್ರ ಇರೋರ ಹಂಗ.
ಹಾ ಒಟ್ಟ ಇರ್ಲಿ ಇರ್ಲಿ ಇರ್ಲಿ.
ಅದಕ್ಕೆ ಈ ಊರಿಗೆ ಬಂದೇವಂದ್ರ ಅವ್ರ ಮಕ್ಕಳು ನಾವ್ ಇದ್ದಂಗ ಅವ್ರು ಹೇಳ್ದಂಗ ಕೇಳುವಂತ ಕರ್ತವ್ಯ ನಮ್ಮಲ್ಲಿ ಐತಿ.
ಹೌದು. ಅದ ಅದಾರ್ಲಪ್ಪ.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಆಯ್ತ್ರಿಪ್ಪ.
ಆ ಇವತ್ತಿನ ದಿವಸ ನಾವು ಸ್ತೋತ್ರ ಮಾಡಿದೀವಿ.
ಹೌದು.
ಆ ಏನು ಸ್ತೋತ್ರ ಮಾಡಿದೀವಪ್ಪ ಅಂತಂದ್ರ ಯಾವ ಪ್ರಕೃತ ದೇವಿಯಿಂದ ಮಂಗಳ ಚಂಡಿಕಾ ಹುಟ್ಟಿದಳು, ಆ ಮಂಗಳ ಚಂಡಿಕಾ ದೇವಿಯನ್ನ ಆ ಯಾಕಪ್ಪ ಅಂತಂದ್ರ ಮಂಗಳವಾರ ದಿವಸ ಪೂಜೆ ಮಾಡ್ಕೊಂಡ್ರ ಬಂದಿರ್ತಕ್ಕಂಥ ಕಷ್ಟ ಎಲ್ಲಾ ಬೈಲಾಗತ್ತಾವ.
ಏನ್ರಿಪ್ಪ ಅದು? ಹೌದ್ರಿಪ್ಪ. ಹಾ ಹಾ ಹೌದು. ಏನಾಗ್ತದ್ರಿಪ್ಪ? ಹೌದು.
ಬೇಡಿದವ್ರಿಗೆ ಬೇಕಾದ ಕೊಟ್ಟಾಳು, ಮಕ್ಕಳಿದ್ದವ್ರಿಗೆ ಮಕ್ಕಳ ಕೊಟ್ಟಾಳು, ಬರ್ತಾನಿದ್ದವ್ರಿಗೆ ಸಿರ್ತಾನ ಕೊಟ್ಟಾಳ.
ಕೊಟ್ಟಾಡ್ರಲ್ಲ. ಕೊಟ್ಟಾಳ ಕೊಟ್ಟಾಳ್ರಿಪ್ಪ.
ಹಿಂಗ ತಾಯಿ ಸ್ತೋತ್ರ ನಾವು ಮಾಡ್ಕೊಂಡೇವಿ.
ಹೌದ್ರಿಪ್ಪ.
ಅದಕ್ಕ ಮುಂದಿನ ಸಂಧಿಗೆ ಒಂದ ಆ ಇನ್ನೊಂದು ಕೆಲವೊಂದು ಮಾತು ಹೇಳಿದ್ರು.
ಹಾ ಹಾ ಹೇಳ್ತಾರಿಪ್ಪ ಗುರುಗಳು. ಏನತ್ತ?
ಆ ಗಂಡಗ ಯಾಕೆ ದೇವ್ರು ಅಂದ್ರೆ ಹೆಂಡತಿ ಯಾಕೆ ಹೆಂಡತಿ ಯಾಕೆ ದೇವ್ರು ಅಂದಿಲ್ಲ?
ಹಾ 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 ಇದನ್ನ ಹಿಡ್ದಾರನ್ರ ಅವ್ರು. ಗಂಡಗ ದೇವ್ರು ಗಂಡಗ ದೇವ್ರು ಅಂದ್ರು ಮತ್ತೆ ಹೇ ಹಾ ಹೇತಿಗೆ ಯಾಕೆ ಕೊಟ್ಟ ದೇವ್ರ ಹಾಕಂದಿಲ್ಲ?
ಸರಜೋಡಿ ಕೆಲವು ಹೇಳ್ಯಾರ. ಗಂಡಗ ದೇವ್ರಂದ್ರು ಹೆಂಡತಿಗೆ ಯಾಕೆ ದೇವ್ರು ಅನ್ಲಿಲ್ಲ?
ಹಾ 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 ಮನ್ಯಾಗ ಅನ್ನೋದ್ರಲ್ರಿ ಒಮ್ಮೆವ್ರು ಒಂದಿಲ್ಲ ನಮಗ್ರಿ.
ಆ ಈಗ ಕಲಿಯುಗದೊಳಗೆ ನಡೆದಿರ್ತಕ್ಕಂಥ ವಿಷಯ,
ಹಾ ಹಾ ಏನಾಯ್ತ್ರಿಪ್ಪ?
ತಾಯಿಯ ದೇವರು ತಂದೆಯ ಗುರು ಅಂತಕ್ಕಂಥದ್ದು.
ಹೌದ್
ಈ ಜಗತ್ತದೊಳಗೆ ಒಂದು ಸಾಲೆ ಆಗಲಿ, ಒಂದು ಮಠ ಮನೆ ಒಳಗಾಗಲಿ, ಒಂದು ಮಠ ಆಗಲಿ, ತಾಯಿ ದೇವರು ಅಂತಕ್ಕಂಥ ಮಾತು ಬರ್ದಿರ್ತಾರ.
ಹೌದು ಹೌದ್ರಿಪ್ಪ.
ಆದ್ರ ಅದನ್ನ ಬಹಳ ದೊಡ್ಡದು ಮಾಡಿ ಗುರುಗಳ ಪುರಾಣದೊಳಗ ಹೆಣ್ಮಕ್ಳಿಗೂ ಯಾಕಪ್ಪ ಆತ್ರ ಹೆಣ್ಮಕ್ಳು ಗುಡಿ ಅನ್ನೋದು ಅವ್ರಿಗೂ ದೇವ್ರು ಅಂದಾರ.
ಹಾ ಹಾ ಹೌದು ಹೌದು.
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಆಯ್ತ್ರಿಪ್ಪ.
ನಮ್ಮ ಅಣ್ಣಗಳಿಗೆ ಏನು ಬೇಕಾಗೈತಿಪ್ಪ ಅಂತಂದ್ರೆ ಮನೋರಂಜನೆ ಬೇಕಾಗೈತಿ, ಮಾತು ಕಮ್ಮಿ ಬೇಕಾಗೈತಿ.
ಆಯ್ತು ಆಯ್ತು ಟೇಪ
ಅದಕ್ಕೆ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಉಗಿಯವು ಕಮ್ಮಂದ ಬೀಳಿನ ಒಟ್ಟ.
ಏನ್ ನಮ್ದೇನ್ ಹಾಡಾಕ್ ಬಂದೇವಪ್ಪ ಅಂತಂದ್ರೆ ನಮ್ಮ ಕರ್ತವ್ಯ ನಾವು ಮಾಡೋದೈತಿ.
ಹೌದು.
ಅದಕ್ಕೆ ಯಥಾ ಪ್ರಕಾರ ಚಾಲ್ ಹಾಡಿ ಸರ್ಜೋಡಿ ಕೆಲವಂದ್ರೆ ಪಾಯ ಕೊಡೋಣ.
ಹಾ ಹಾ ಸರ್ದೊಳ ಕಲಾವಂತ್ರಿಗೆ ಕೊಡೋಣ್ರಲ್ಲಪ್ಪ ಹೇಳವ. ಹಾ ತಗೋಯವ್.
Hello hello. ಗಂಡ ಹೆಚ್ಚ ಅನಬ್ಯಾಡ ನೀನ ಅಂದರ ಬಿಡೋದಿಲ್ಲ ನಾನ.
ಗಂಡ ಯಾಚನ ಬ್ಯಾಡ ನೀನ ಅಂದರ ಬಿಡುದಿಲ್ಲ ನಾನ.
ಗಂಡ ಹೆಚ್ಚ ಅನಬ್ಯಾಡ ನೀನ ಅಂದರ ಬಿಡೋದಿಲ್ಲ ನಾನ.
ಗಂಡ ಯಾಚನ ಬ್ಯಾಡ ನೀನ ಅಂದರ ಬಿಡುದಿಲ್ಲ ನಾನ.
ಏ ನಿನ್ನಲೆ ನೇನ ತುಂಬಿ ಅಜ್ಞಾನ ನಿನಗೆ,
ಎಲ್ಲ ಸುಜ್ಞಾನ
ಏ ನಿನ್ನಲೆ ನೇನ ತುಂಬಿ ಅಜ್ಞಾನ ನಿನಗೆಲ್ಲ ಸುಜ್ಞಾನ.
ತುಂಬಿ ಜ್ಞಾನ ನಿನಗೆಲ್ಲ ಸುಜ್ಞಾನ. ಗಂಡ ಯಾಚನ ಬ್ಯಾಡ ನೀನ ಅಂದರ ಬಿಡುದಿಲ್ಲ ನಾನ. ಗಂಡ ಯಾಚ ಹಣ ಬೇಡ ನೀನ ಅಂದರ ಬಿಡುದಿಲ್ಲ ನಾನ. ನಿನ್ನಲ್ಲಿ ನೀನ ತುಂಬಿ ಜ್ಞಾನ ನಿನಗಿಲ್ಲ ಸುಜ್ಞಾನ. ನಿನ್ನಲ್ಲಿ ನೀನ ತುಂಬಿ ಜ್ಞಾನ ನಿನಗಿಲ್ಲ ಸುಜ್ಞಾನ.
ಗಂಡ ಹೆಚ್ಚ ಅನಬ್ಯಾಡ ನೀನ ಅಂದರ ಬಿಡೋದಿಲ್ಲ ನಾನ.
ಗಂಡ ಯಾಚನ ಬ್ಯಾಡ ನೀನ ಅಂದರ ಬಿಡುದಿಲ್ಲ ನಾನ.
ಹೆಚ್ಚ ಅನಬ್ಯಾಡ ನೀನ ಅಂದರ ಬಿಡುದಿಲ್ಲ ನಾನು.
ಹಲೋ ಹಲೋ ಗಂಡ ಹೆಚ್ಚ ಬೇಡ ನೀನ ಅಂದರ ಬಿಡುದಿಲ್ಲ ನಾನ.
ಈ ನಿನ್ನಲಿ ನೀನ.